ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಪ್ರತಿಷ್ಠಿತ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಬರುವ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ಒಂದು ಸ್ವಾಭಿಮಾನಿ ಪ್ಯಾನೆಲ್ದಿಂದ ನಾವು ಒಟ್ಟು 15 ಜನ, ಸಾಮಾನ್ಯ ಕ್ಷೇತ್ರದಿಂದ 9 ಜನ, ಮಹಿಳಾ ಕ್ಷೇತ್ರದಿಂದ ಇಬ್ಬರು ಜನ ಹಾಗೂ ಪರಿಶಿಷ್ಟ ಪಂಗಡದಿಂದ ಒಬ್ಬರು, ಪರಿಶಿಷ್ಟ ಜಾತಿಯಿಂದ ಒಬ್ಬರು, ಕ ವರ್ಗದಿಂದ ಒಬ್ಬರು ಹಾಗೂ ಬ ವರ್ಗದಿಂದ ಒಬ್ಬರು, ಹೀಗೆ ಒಟ್ಟು 9 ಜನ ಸ್ವಾಭಿಮಾನಿ ರೈತ ಪ್ಯಾನಲ್ದಿಂದ ಸ್ಪರ್ಧೆ ಬಯಸಿದ್ದು, ಬರುವ ದಿನಾಂಕ ರವಿವಾರ 28ರಂದು ಹುಕ್ಕೇರಿ SK high school ಮತ್ತು ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಮತದಾನ ನಡೆಯಲಿದ್ದು, ಸನ್ಮಾನ್ಯ ಸದಸ್ಯರುಗಳು ಹಿರಣಿಕಿ ಏನು ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಏನ್ ಸದಸ್ಯರುಗಳು ಆ ದಿನ ನಮ್ಮ ಈ ಸ್ವಾಭಿಮಾನಿ ಪೆನಲ್ಗೆ ಆಶೀರ್ವಾದ ಮಾಡುವ ಮುಖಾಂತರ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲರ ಕೈ ಬಲಪಡಿಸಬೇಕೆಂದು ಈ ಮೂಲಕ ನಾನು ಆ ಆಶೀರ್ವಾದ ಕೇಳಿಕೊಳ್ಳುತ್ತೇನೆ.
ಮತದಾರರ ಏನ್ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಮತದಾರರ ಹುಮ್ಮಸ್ಸು ಹೇಗಿದೆ?
ಮತದಾರ ಹುಮ್ಮಸ್ಸು ನಾನು ಸುಮಾರು ಈಗ ಮಂಗಳವಾರ, ಬುಧವಾರ ಮತ್ತು ಇವತ್ತು ಹುಕ್ಕೇರಿ ತಾಲೂಕಿನಾದ್ಯಂತ ಅನೇಕ ಹಳ್ಳಿಗಳಿರ್ಬೋದು, ಹುಕ್ಕೇರಿ ನಗರದಲ್ಲಿ ಮಾಡಿದಾಗ ನಮಗೆ ಅತ್ಯಂತ ಹೆಚ್ಚು ಆಶೀರ್ವಾದ ನೀಡಿ ಮತಗಳಿಂದ ಆರಿಸಿ ತರ್ತೇವೆ ಅಂತ ಅಭಯ ಹೇಳಿದ್ದಾರೆ. ಲವ್ ಕತ್ತಿ ಲವ್ ರಮೇಶ್ ಅವರು, ಪಾಟೀಲ್ ಕಲ್ಗೌಡ ಬಸನಗೌಡ ಅವರು, ಪಾಟೀಲ್ ವಿನಯ್ ಅಪ್ಪಯ್ಯ ಗೌಡ ಅವರು, 13 ನಂಬರ್ದಲ್ಲಿ ಮದವಾಲ್ ಶಿವನಗೌಡ ಸತ್ಯಪ್ಪ ಅವರು, 14 ನಂಬರ್ದಲ್ಲಿ ನಾನು ಮಹಾವೀರ ವಸಂತ ನಿಲಜಗಿ ಹಾಗೂ 15ರಲ್ಲಿ ಮುಡ್ಸಿ ಶಿವಾನಂದ ಶಿವಪುತ್ರ ಹಾಗೂ 16 ನಂಬರ್ದಲ್ಲಿ ಮುನ್ನೋಳಿ ಲಕ್ಷ್ಮಣ್ ಬಸವರಾಜ ಹಾಗೂ 18 ನಂಬರ್ದಲ್ಲಿ ವಾಸೇದಾರ್ ಕೆಂಪಣ್ಣ ಸಾತಪ್ಪ ಹಾಗೂ 20 ನಂಬರ್ದಲ್ಲಿ ಕ್ಷೀರಸಾಗರ ಮಹಾದೇವ ಬಾಬು ಹಾಗೂ ಮಹಿಳಾ ಮತಕ್ಷೇತ್ರದಿಂದ 1 ನಂಬರ್ದಲ್ಲಿ ನಾಯಕವಾಡಿ ಮೆಹಬೂಬಿ ಗೌಸಾಜಂ ಹಾಗೂ 3 ನಂಬರ್ದಿಂದ ಮಡಲಗಿ ಮಂಗಲ್ ಗುರುಸಿದ್ದಪ್ಪ ಹಾಗೂ ಅ ವರ್ಗದಿಂದ ಕೊಳ್ಳಿ ಗಜಾನನ್ ನಿಂಗಪ್ಪ ಹಾಗೂ ಬ ವರ್ಗದಿಂದ ಸತ್ಯಪ್ಪ ಬರ್ಮಪ್ಪ ನಾಯ್ಕ್ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಲಂಕ್ಯಪ್ಪಗಳು ಬಸವನಿ ಸಣ್ಣಪ್ಪ ಹಾಗೂ ಪರಿಶಿಷ್ಟ ಮೀಸಲು ಮತಕ್ಷೇತ್ರದಿಂದ ಸಣ್ಣ ನಾಯಕ್ ಶ್ರೀಮಂತ ಗಂಗಪ್ಪ. ಹೀಗೆ ಒಟ್ಟು ನಾವು 15 ಜನ ಈ ಒಂದು ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರ ಪೆನಲ್ ದಿಂದ, ರೈತ ಸ್ವಾಮಿ ಪೆನಲ್ ದಿಂದ, ಸ್ವಾಭಿಮಾನಿ ರೈತ ಪೆನಲ್, ಸ್ವಾಭಿಮಾನಿ ಪೆನಲ್ ದಿಂದ ಸ್ಪರ್ಧೆ ಮಾಡಿದ್ದೆ. ಎಲ್ಲರನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆರಿಸಿ ಬರುವ ದಿನಮಾನಗಳಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಮುಂದಿನ ನಮಗೆ ಅಲ್ಲಿ ವಿಶೇಷ ದೇಶದಲ್ಲೇ ಪ್ರಥಮವಾದಂತ ಈ ಒಂದು ಸಂಘದಲ್ಲಿ ಏನು ಸಾರ್ವಜನಿಕ ಸದಸ್ಯರುಗಳ ಸೇವೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕೆಂದು ಈ ಮೂಲಕ ನಾನು ಸದಸ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.